ಹೊರ ಜಿಲ್ಲೆಯಿಂದ ಆಗಮಿಸಿ ಪುತ್ತೂರು ಸೇರಿದಂತೆ ಜಿಲ್ಲೆಯ ವಿವಿಧ ಕಡೆಗಳಲ್ಲಿ ಜೆಸಿಬಿ, ಹಿಟಾಚಿ ಟಿಪ್ಪರ್ಗಳಲ್ಲಿ ಕೆಲಸ ಮಾಡ್ತಿರುವಂತಹ ಮಾಲಕರು ಮತ್ತು ನಿರ್ವಾಹಕರ ಮೇಲೆ ಸ್ಥಳೀಯವಾಗಿ ಕೆಲವೊಂದು ವ್ಯಕ್ತಿಗಳು ದಬ್ಬಾಳಿಕೆ ನಡೆಸುವುದು ಹಾಗೂ ದೌರ್ಜನ್ಯ ಎಸಗಿ ಅವರನ್ನ ಜಿಲ್ಲೆಯಿಂದ ಹೊರದಬ್ಬುವ ಬಗ್ಗೆ ಫರ್ಮಾನು ಹೊರಡಿಸುವುದು ನಡೀತಾ ಇದೆ. ಇಂತಹ ಘಟನೆಗಳು ಮುಂದಿನ ದಿನದಲ್ಲಿ ಪುನರಾವರ್ತನೆಯಾದಲ್ಲಿ ಅಂತವರ ವಿರುದ್ಧ ಗೂಂಡಾ ಕಾಯ್ದೆಯಡಿ ಬಳ್ಳಾರಿ ಜೈಲಿಗೆ ಕಳುಹಿಸುವ ವ್ಯವಸ್ಥೆಯನ್ನ ಮಾಡಲಾಗುವುದು ಎಂದು ಕೆಪಿಸಿಸಿ ಸಂಯೋಜಕ ಕಾವು ಹೇಮನಾಥ್ ಶೆಟ್ಟಿ ಎಚ್ಚರಿಸಿದ್ದಾರೆ. ಇವರು ಹೊರ ಜಿಲ್ಲೆಗಳಿಂದ ಆಗಮಿಸಿದ ಜೆಸಿಬಿ ಮಾಲಕರು ಹಾಗೂ ಆಪರೇಟರ್ಗಳಿಗೆ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ಗುರುವಾರ ಪುತ್ತೂರು ತಾಲೂಕಿನ ನರಿಮೊಗರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಸಭಾಭವನದಲ್ಲಿ ನಡೆದ ಸಭೆಯಲ್ಲಿ ಮಾತನಾಡಿದರು. ಹೊಟ್ಟೆಪಾಡಿಗಾಗಿ ಹಲವಾರು ವರ್ಷಗಳಿಂದ ಇಲ್ಲಿಗೆ ಬಂದು ಜೆಸಿಬಿ ಆಪರೇಟರ್ ಆಗಿ ದುಡಿದು ಮಾಲಕರಾಗಿರುವ ಘಟ್ಟ ಪ್ರದೇಶದ ಕೆಲವೊಂದು ಮಂದಿಗೆ ಜಿಲ್ಲೆ ಬಿಟ್ಟು ಹೋಗಬೇಕು ಎಂಬ ಸ್ಥಳೀಯರಿಂದ ಬೆದರಿಕೆಯನ್ನ ಹಾಕಲಾಗ್ತಾ ಇದೆ. ಜೆಸಿಬಿ ಆಪರೇಟರ್ಗಳ ಸಂಘಟನೆಯ ಹೆಸರಿನಲ್ಲಿ ಈ ದೌರ್ಜನ್ಯ ನಡೆಯುತ್ತಿರುವುದು ಖಂಡನೀಯವಾಗಿದೆ. ಜೆಸಿಬಿ ಮತ್ತು ಹಿತಾಚಿ ಮೂಲಕ ರಾಜ್ಯದ ಯಾವುದೇ ಭಾಗದಲ್ಲಿ ಕೆಲಸ ಮಾಡಬಹುದು. ಸಂಘಟನೆಗಳು ಜನರ ಒಳಿತಿಗಾಗಿ ಕೆಲಸ ಮಾಡಬೇಕು ಹೊರತು ಈ ರೀತಿ ದೌರ್ಜನ್ಯ ನಡೆಸುವುದು ಸರಿಯಲ್ಲ. ಬುದ್ಧಿವಂತರ ಜಿಲ್ಲೆ ಎಂದು ಹೇಳಲಾಗುವಂತಹ ನಮ್ಮ ಜಿಲ್ಲೆಯಲ್ಲಿ ಇಂತಹ ನಡೆ ಅಸಹನೀಯವಾಗಿದೆ. ಇದಕ್ಕೆ ನಾವು ಎಂದಿಗೂ ಆಸ್ಪದವನ್ನು ನೀಡೋದಿಲ್ಲ. ಇಲ್ಲಿ ಯಾರಿಗೂ ಅನ್ಯಾಯ ಆಗಬಾರದು. ದೌರ್ಜನ್ಯದಂತಹ ನೈತಿಕ ಪೊಲೀಸ್ಗಿರಿ ತೋರಿಸುವ ವ್ಯಕ್ತಿಗಳ ವಿರುದ್ಧ ಗೂಂಡಾ ಕಾಯ್ದೆ ದಾಖಲಿಸಬೇಕು ಎಂದು ಆಗ್ರಹಿಸಿದರು. ಇನ್ನು ವೇದಿಕೆಯಲ್ಲಿ ಪುತ್ತೂರು ಬ್ಲಾಕ್ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ರವಿಪ್ರಸಾದ್ ಶೆಟ್ಟಿ, ಜೆಸಿಬಿ ಮಾಲಕ ಕುಮಾರ್, ನರಿಮೊಗರು ಸಿಎ ಬ್ಯಾಂಕ್ ಮಾಜಿ ಅಧ್ಯಕ್ಷ ಬಾಬು ಶೆಟ್ಟಿ, ಹೊನ್ನಪ್ಪ ಕೈದಾಂಡಿ ಮುಂಡೂರು, ಸಿಎ ಬ್ಯಾಂಕ್ ಉಪಾಧ್ಯಕ್ಷ ಯಾಕೂಬ್ ಮುಲಾರು, ಪ್ರಮೋದ್ ಕುಮಾರ್ ಉಪಸ್ಥಿತರಿದ್ದರು.
ಏನಪ್ಪಾ ಅಂತ ಹೇಳಿದ್ರೆ, ನಾವು ಕೆಲಸ ಮಾಡುವಾಗ ಸೈಟಿಗೆ ಬಂದು ಗಲಾಟೆ ಮಾಡಿ ಗಾಡಿಯನ್ನು ಎತ್ತಿ, ನೀವು ಗಾಡಿಯನ್ನು ಎತ್ತಿ ಅಂತ ಹೇಳಿದ್ರೆ ಯಾಕೆ ಎತ್ತಬೇಕು? ಅವಕಾಶ ಇದೆಯಾ ನಮಗೆ ಎತ್ತಲಿಕ್ಕೆ? ಇಲ್ಲಿಂದ ಎತ್ತಿಸೋದಾದ್ರೆ, ಪ್ರತಿಯೊಂದು ಗಾಡಿಗಳನ್ನ ಎತ್ತಿಸೋದಾದ್ರೆ ಎಲ್ಲಾನು ಎತ್ತಿಸ್ಬಿಡ್ಲಿ, ಕಳಿಸಿ. ನಮ್ಮನೆಗೆ ಎಲ್ಲರೂ ಪ್ರತಿಯೊಬ್ಬರು ಘಟ್ಟದವರು ಬೇಡ ಅಂತ ಹೇಳಿದ್ರೆ ಪ್ರತಿಯೊಬ್ಬ ಘಟ್ಟದವ್ರನ್ನು ಕಳಿಸ್ಬಿಡ್ಲಿ. ಆದ್ರೆ ನೀವು ಬಂದು ಗಾಡಿ ಹತ್ರ ಬಂದು ಒಬ್ಬೊಬ್ರು ಇರುವಾಗ ಎಲ್ಲ ಬಂದು ಗಲಾಟೆ ಮಾಡಿದ್ರೆ ನಾವು ಒಬ್ಬೊಬ್ರು ಇರುವಾಗ ಏನ್ ಮಾಡಕ್ಕಾಗ್ತದೆ? ಏ ಬೋಳಿ ಮಗ, ಅವ್ಯಾಚ ಶಬ್ದಗಳಿಂದ ಬಳಸ್ತಾರೆ, ಇದೆಲ್ಲ ಸರಿ ಆಗ್ತದ? ಹಾಗಾದ್ರೆ ನಮಗೆ ಇಲ್ಲಿ ರಕ್ಷಣೆ ಎಲ್ಲಿಂದ ಬರ್ತದೆ? ಹಾಗಾದ್ರೆ ಇಲ್ಲಿಂದ ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಬಂದಿರೋರು ಹಾಸನಲ್ಲಿ ಹೋಟೆಲ್ ಇಟ್ಟಿದ್ದಾರೆ, ತರಕಾರಿ ಅಂಗಡಿಗಳು ಇಟ್ಟಿದ್ದಾರೆ, ಪ್ರತಿಯೊಬ್ಬರು ಕೆಲಸ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಅವರನ್ನು ನಾವು ಓಡಿಸ್ಲಿಕ್ಕೆ ಆಗ್ತದಾ? ಓಡಿಸ್ಲಿಕ್ಕೆ ಆಗ್ತದಾ? ಆಗೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಪ್ರತಿಯೊಬ್ಬ ಮನುಷ್ಯನಿಗೂ ಬದುಕೋ ಹಕ್ಕಿದೆ. ಹಕ್ಕಿದೆ ಇಲ್ವಾ? ಹಕ್ಕಿದೆ. ಆದ್ರೆ ದಬ್ಬಾಳಿಕೆ ಅನ್ನೋದನ್ನ ನಿಲ್ಲಿಸ್ಬೇಕು. ನಾವೇ ಮಾಡಬೇಕು, ಇಲ್ಲ ನೀವು ಇರಬಾರ್ದು ಅಂತ ಹೇಳಿದ್ರೆ ಅದು ಯಾವ ಇದರಲ್ಲಿ ನಾವು ಇದನ್ನು ತಗೋಬೇಕಂತ ಗೊತ್ತಾಗ್ತಾ ಇಲ್ಲ. ಇವಾಗ ಮೊನ್ನೆ ನನಗೆ ಹೇಳ್ತಾ ಒಬ್ರು ಫೋನ್ ಮಾಡಿ, ನೀನು ಘಟ್ಟದಿಂದ ಬಂದವ, ಇಲ್ಲಿ ಕೆಲಸ ಮಾಡ್ಲಿಕ್ಕೆ ಇಲ್ಲ ಮಾರ್ರೆ, ನೀನು ನಿನ್ನ ಊರಿಗೆ ಹೋಗಿ ಕೆಲಸ ಮಾಡುವಂತೆ. ಆಗ ನಾನು ನನ್ನ ಊರಿಗೆ ಹೋಗಿ, ನೀನು ಇಲ್ಲಿಂದ ಅಲ್ಲಿಂದ ತರಕಾರಿ ಒಂದು ಇಲ್ಲ ಒಂದು ಪಿಕಪ್ಗಳು ಬರ್ತದೆ ನಮ್ಮ ಊರಿಗೆ, ಪಿಕಪ್ ಘಟ್ಟ ಹತ್ತಿ ತರಕಾರಿ ಗಾಡಿಗಳು ಬರ್ತದೆ. ನಾನು ಅಲ್ಲಿ ಹೋಗಿ ನೀನು ಇಲ್ಲಿ ಬರಬೇಡ ಮಾರಾಯ, ನೀ ಅಲ್ಲಿ ಹೋಗೋ ಕೆಲಸ ಮಾಡು, ಇಲ್ಲಿ ಬಂದು ಅದು ಸರಿ ಆಗ್ತದಾ?
ಅದು ಸರಿ ಆಗ್ತದ? ನಾನು ಇವಾಗ ನಾನು ಇಲ್ಲಿಂದ ಹೋಗಬಹುದು, ನಾನು ಇಲ್ಲಿಂದ ಹೋಗ್ತೇನೆ, ನಾನು ಓಡಿಸ್ಕೊಂಡು ಹೋಗ್ತೇನೆ, ನಾನು ಸುಮ್ಮನೆ ಹೋಗ್ತೀನ? ನನಗೂ ಅದೇ ತರ ಇದು ಬರ್ತದೆ, ನನಗೂ ಅಷ್ಟು ರೊಚ್ಚು ಬರ್ತದೆ. ಅವಾಗ ನಾನು ಅದು ಮಾಡಿದ್ರೆ ಸರಿ ಆಗ್ತದ? ತಪ್ಪಾಗ್ತದೆ. ಕಾನೂನಿನ ಪ್ರಕಾರವಾಗಿ ಅದು ತಪ್ಪಾಗ್ತದೆ. ಕಾನೂನಿದೆ ಅದಕ್ಕೆ. ಆ ಕಾನೂನಿನ ಪ್ರಕಾರವಾಗಿ ನಮ್ಮೆಲ್ಲರಿಗೂ ರಕ್ಷಣೆ ಕೊಡಬೇಕು. ಅದು ನಿಮ್ಮೆಲ್ಲರ ಜವಾಬ್ದಾರಿ. ನಮ್ಮ ಮತ್ತೆ ಹೇಮನಾಥ್ ಶೆಟ್ಟಿ ಅವರು ನಮಗೆ ಭರವಸೆಯನ್ನು ಕೊಟ್ಟಿದ್ದಾರೆ. ಪಾಪ ಅವ್ರ ಮೇಲೆ ತುಂಬಾ ನಂಬಿಕೆಯನ್ನು ಇಟ್ಟಿದ್ದೇನೆ. ಅವರು ನಮ್ಮನ್ನ ರಕ್ಷಣೆಯಾಗಿ ಅವರು ನಮ್ಮ ಬೆನ್ನೆಲುಬಾಗಿ ನಿಲ್ತಾರೆ ಅಂತ ನಮ್ಮೆಲ್ಲರಿಗೂ ನಂಬಿಕೆ ಇದೆ. ಅವ್ರ ಮುಖಾಂತರ ಕಾನೂನಿನ ಪ್ರಕಾರವಾಗಿ ಏನೇನ್ ಮಾಡಬೇಕು, ಅವ್ರು ಏನೇನ್ ಇದನ್ನ ತಗೊಂತಾರೆ, ಏನೇನ್ ಡಿಸಿಷನ್ ತಗೊಂತಾರೆ, ಅವರಿಗೆ ಅದು ಎಲ್ಲ ಸಂಬಂಧಪಟ್ಟಿದ್ದು. ಮತ್ತೆ ನಮಗೆ ಯಾವುದೇ ಮುಂದಿನ ದಿನಗಳಲ್ಲಿ ಸಮಸ್ಯೆ ಆದ್ರೆ ನಮಗೆ, ಅಥವಾ ಗಾಡಿಯಿಂದ ಒಬ್ಬೊಬ್ರು ಬರುವಾಗ ಅಥವಾ ಯಾರೇ ಹೊಡೆದ್ರು ಅಥವಾ ಇನ್ನೊಂದೇನೇ ಮಾಡಿದ್ರು, ಹೆಂಡತಿ ಮಗು ಇದೆ, ಫ್ಯಾಮಿಲಿ ಸಮೇತ ಇಲ್ಲಿದ್ದಾರೆ, ಹೆಂಡತಿ ಮಗು ಇದೆ, ಮನೆಗೆ ಬರುವಾಗ ಹೆಂಡತಿ ಫೋನ್ ಮಾಡ್ತಾಳೆ, ಸಂಜೆ 6 ಗಂಟೆ ಆದಾಗ ಬರ್ತಾ ಇದ್ದೀರಾ ಬರ್ತಾ ಇದ್ದೀರಾ ಅಂತ. ನಾವು ಬರ್ತಾ ಇದೀವಿ ಅಂತ ಹೇಳೋದು. ನಾವು ಕೆಲಸ ಮುಗಿಸ್ಕೊಂಡು 10 ಗಂಟೆ 11 ಗಂಟೆ ಆಗ್ತದೆ ಬರೋ ಅಷ್ಟೊತ್ತಿಗೆ. ಬೆಳಗ್ಗೆಯಿಂದ ಬಿಸಿಲಲ್ಲಿ ಸಂಜೆವರೆಗೂ ದುಡಿಯೋದು ನಾವು, ಬೆಳಗ್ಗೆಯಿಂದ ಸಂಜೆ ಅಷ್ಟು ಕಷ್ಟಪಟ್ಟು ದುಡಿಯೋದು ನಾವು. ಯಾರೋ ಒಬ್ರು ಬಂದ್ರು ನೀವು ಹೋಗು ಅಂತ ಹೇಳಿದ್ರೆ ಅದು ಹೇಗೆ ಹೋಗ್ಲಿಕ್ಕೆ ಸಾಧ್ಯ? ಸಾಧ್ಯವಾಗ್ತದಾ? ಒಬ್ಬ ಮನುಷ್ಯನಿಗೆ ಒಂಥರ ಹುಚ್ಚುನಾಗಿ ಹೊಡೆದ ಹಾಗೆ ಹೊಟ್ಟೆ ನಿಮ್ಮನ್ನೆಲ್ಲ ಓಡಿಸ್ತೇವೆ ಅಂತ ಹೇಳಿದ್ರೆ ಮತ್ತೆ ಎಲ್ಲಿಂದ ಪ್ರಜಾಪ್ರಭುತ್ವ ಎಲ್ಲಿದೆ? ಸಂವಿಧಾನ ಎಲ್ಲಿದೆ? ಯಾರೊಟ್ಟಿಗಿದೆ? ಯಾರೊಟ್ಟಿಗಿದೆ? ದುಡ್ಡಿರೋರೊಟ್ಟಿಗ? ದುಡ್ಡಿರೋರೊಟ್ಟಿಗೆ ಇರೋದು ಎಲ್ಲ. ಸಮಸ್ಯೆ ಯಾರಿಗೆ ಬಂದಿದೆ? ಇರೋದು ನಾವು ಸ್ವಲ್ಪ ಸ್ವಲ್ಪ ಜನ ಇದ್ದ ಇದು ಎಲ್ಲ ತುಂಬಾ ವರ್ಷಗಳಿಂದ ಕೆಲಸ ಮಾಡ್ಕೊಂಡು ಹೋಗ್ತಾನೆ ಇದ್ದೇವೆ. ಹಾಗಿರುವಾಗ ನಮಗೆ ಈಗ ಹೆದರಿಸಿ ಬೆದರಿಸಿ ನಿಮ್ಮನ್ನೆಲ್ಲ ಓಡಿಸ್ತೇವೆ ಅಂತ ಹೇಳಿದ್ರೆ ಅವಾಗ ನಾವೇನ್ ಮಾಡ್ಬೇಕು? ಯಾರನ್ನ ಕೇಳ್ಬೇಕು ನಾವು? ಯಾರನ್ನ ಕೇಳಲಿಕ್ಕಾಗ್ತದೆ? ಅದು ಪುತ್ರನ ಯಾರು ಹೇಳ್ಬೇಕು, ಯಾರನ್ನು ಕೊಡ್ಬೇಕು, ಇಲ್ಲಿ ಯಾರು ಕೊಡ್ತಾರೆ ಅನ್ನೋದೇ ನಮಗೆ ಪ್ರಶ್ನೆ ಆಗಿದೆ. ನೆನ್ನೆ ಅವರು ಸುಪ್ರೀತ್ ಒಬ್ರು ಫೋನ್ ಮಾಡಿ ಜಗದೀಶ್ ಅವರಿಗೆ ಅವ್ರು ಫೋನ್ ಮಾಡಿ ಅವರಿಗೆ ಬೈದಿದ್ದಾರೆ, ನಿಮಗೆಲ್ಲ ಒಂದೊಂದು ಅವಕಾಶವನ್ನು ನಿಮಗೆ ಒಂದೊಂದು ಗಾಡಿ ಅವಕಾಶವನ್ನು ಕೊಟ್ಟಿರ್ತೇವೆ, ಎರಡೆರಡು ಗಾಡಿ ಅವಕಾಶವನ್ನು ಕೊಟ್ಟಿರ್ತೇವೆ, ನಮಗೆ ನಿಮಗೆ ಇಲ್ಲಿ ಇರ್ಲಿಕ್ಕೆ ಒಂದು ಅವಕಾಶ ಕೊಟ್ಟಿದ್ದೇವೆ ಅಂತ ಹೇಳಿದ್ರೆ ಇಲ್ಲಿ ಅವಕಾಶ ಕೊಡ್ಲಿಕ್ಕೆ ಅವರು ನಮಗೆ ಅವಕಾಶ ಕೊಡುವಷ್ಟು ದೊಡ್ಡ ಮನುಷ್ಯರಾಗಿದ್ದಾರಾ? ಹಾಗಾದ್ರೆ ಇಲ್ಲಿನ ಈ ದಕ್ಷಿಣ ಕನ್ನಡ ಜಿಲ್ಲೆಯ ಅವರು ದೊಡ್ಡ ಅಧಿಕಾರಿ ಅಥವಾ ಇನ್ನೊಂದು ಯಾರಾದರೂ ಹಾಗಾದ್ರೆ ಹಂಗಾರೆ ನಮಗೆ ಬದುಕುವ ಹಕ್ಕು ಕೂಡ ನಮಗಿಲ್ಲ ಅಂತ ಹೇಳಿದ್ರೆ ಒಂದು ಕಡೆಯಿಂದ ಇನ್ನೊಂದು ಕಡೆ ಬಂದು ಸಮಸ್ಯೆ ಎಲ್ಲಿಗೆ ಬಂದು ಇದು ಸಮಸ್ಯೆ ಎಲ್ಲಿಗೆ ಹೋಗಿ ನಿಲ್ತದೆ? ನಾವು ಹೋಗ್ತೇವೆ ಈಗ, ನಾವು ಹೇಳ್ತೇವೆ, ನಾವು ಇಲ್ಲಿಂದ ನಾವು ಹೋಗುವಾಗ ನಮ್ಮನ್ನೆಲ್ಲ ಅಲ್ಲಿ ಹೊಡೆದು ಓಡಿಸಿದ್ರಂತ ಮಾರ, ನಾವು ಘಟ್ಟಕ್ಕೆ ಹೋಗ್ತೇವೆ, ನಾವು ಅಲ್ಲಿ ಹೋಗಿ ನಮ್ಮನ್ನೆಲ್ಲ ಹೊಡೆದು ಓಡಿಸಿದ್ರು ಅಂತ ಹೇಳಿದ್ರೆ ನಮ್ಮೂರಿನವ್ರು ಸುಮ್ಮನೆ ಇರ್ತಾರ? ಒಂದು ತರಕಾರಿ ಗಾಡಿ ಹತ್ಲಿಕ್ಕೆ ಬಿಡೋದಿಲ್ಲ, ಒಂದು ಹೂ ತಗೊಂಡ್ಬರ್ಲಿಕ್ಕೆ ಬಿಡೋದಿಲ್ಲ. ಪಿಕಪ್ ಬರ್ತವೆ ಗಾಡಿಗಳು ಲೋಡ್ ಆಗಿ. ನಾವು ಅದನ್ನ ಮಾಡಿದ್ರೆ, ಅದನ್ನ ತಡೆ ಹಿಡಿದು ನಿಲ್ಲಿಸಿದ್ರೆ ಸರಿ ಆಗ್ತದ? ಹಾಸನದಲ್ಲಿ ಡೈಲಿ ನಾನು ನೋಡಿದ ಹಾಗೆ, ನಾನು ತರಕಾರಿ ಗಾಡಿಯನ್ನು ಓಡಿಸ್ತಾ ಇದ್ದೇನೆ, ನೋಡ್ತಾ ಇದ್ದೇನೆ, 150ರಿಂದ 200 ಗಾಡಿ ಲೋಡ್ ಆಗ್ತದೆ. 150ರಿಂದ ಪಿಕಪ್ ಮತ್ತೆ ಲಾರಿಗಳೆಲ್ಲ ಸೇರಿ 150ರಿಂದ 200 ಗಾಡಿ ಲೋಡ್ ಆಗ್ತದೆ. ನಾವು ಹೋಗಿ ನೀವು ಘಟ್ಟಕ್ಕೆ ಬರಬೇಡಿ, ನಾವಂದ್ರೆ ನಾವು ಗಾಡಿಯೆಲ್ಲ ಮಾರಾಕಿ ನಾವೆಲ್ಲ ಒಂದು ಪಿಕಪ್ ತಗೊಂಡು ನಾವು ಅಲ್ಲಿ ಜೀವನ ಮಾಡುವ, ನೀವೆಲ್ಲ ಸರಿ ಆಯ್ತು, ನೀವೆಲ್ಲ ಇಲ್ಲಿಗೆ ಬರಬೇಡಿ ಅಂತ ಹೇಳಿದ್ರೆ ನೀವು ಪಿಕಪ್ ತಗೊಂಡು ಹಾಸನ ಬರಬೇಡಿ, ಅರ್ಕುಲಗುಡಿಗೆ ಬರಬೇಡಿ, ಕುಶಾಲನಗರಕ್ಕೆ ಬರಬೇಡಿ, ಪಿರಿಯಾಪಟ್ಟಣಕ್ಕೆ ಬರಬೇಡಿ, ನೀವು ಅಲ್ಲೇ ಮಾಡಿಕೊಳ್ಳಿ, ನಾವು ಇಲ್ಲಿ ನಾವು ಬಾಡಿಗೆ ಹೊಡಿತೇವೆ ಅಂತ ಹೇಳಿದ್ರೆ ನಾನು ಅದನ್ನ ನಾನು ಮಾಡಿದ್ರೆ ಅದು ಕರೆಕ್ಟ್ ಆಗ್ತದ? ಸಾಧ್ಯವಾಗ್ತದ? ಸಾಧ್ಯ ಯಾವುದೇ ಕಾರಣಕ್ಕೂ ಇಲ್ಲಿ ನಾವು ಏನೇ ಮಾಡಿದ್ರು ಕಾನೂನು ಪ್ರಕಾರವಾಗಿ ಮಾಡಬೇಕೇ ಹೊರತು, ಬಟ್ ಅದನ್ನ ನಾವು ಹೊಡೆದು ನಾವು ಬೇರೆ ಯಾವುದೇ ರೀತಿಯಾದಂಥ ನಾವು ಗಲಭೆ ಘರ್ಷಣೆಗಳಿಗೆ ನಾವು ಆಸ್ಪದ ಕೊಡೋದಿಲ್ಲ.
ಫ್ರೆಂಡ್ ಒಂಜಿ ಸುಪ್ರೀತ್ ಬಂತು ಆ ಏರು ಆಯ ಪನ್ಪೇದ ಆಯ್ತಾ ಪಡೋದು ನಿಕ್ಲು ರಾಷ್ಟ್ರಪತಿ ಮುಟ್ಟಲ ಪೋಂಡ ನಿಕ್ಲು ಗುಡ್ಪೂಜಿ ಪಂಡಾಗ ಆಯ್ ಪನ್ಪುನ ಏರು ಸುಮಾರು ಪಂತೇರು ಸಾಧಾರಣ ಜನ ಕಾಲ್ ಮಾಡ್ತಿದ್ದೇವೆ, ಈ ಮೂಲಿಪ್ಪೆರ ಬಲ್ಲಿ ದಾಲಾಲ್ಪೆರ ಬಲ್ಲಿ ಎಂಕ್ಲು ಮೂಲ ಬರ್ತದೆ ಜಾಗ ಒಂದು ಮೂಲೆ ಇಲ್ಲ. ಸಾಧಾರಣ ಅಣ್ಣ ಅವಡ ಅಕ್ಕ ಅವಡು ಎನ್ನ ಭಾವನ ಅಕ್ಕ ಅವಡು ಟೋಟಲ್ 35 ಫ್ಯಾಮಿಲಿ ಇಲ್ಲ ಕುಡ್ಲಾಡು. ಅಂಚಾದ ಇಪ್ಪುನಾಗ ಈ ಪೋ ನೀನು ಹೋಗು, ನೀನು ನಾವು ಎಲ್ಲಿಂದ ಹೋಗ್ಬೇಕು, ನಮಗೆ ಈ ಊರು ಬಿಟ್ಟು ಬೇರೆ ಯಾವುದಿಲ್ಲ, ನಾವು ಊರೆಲ್ಲ ಬಿಟ್ಟು ಬಂದು ಈ ಊರಲ್ಲಿ ಸೆಟ್ಲ್ ಆದ್ರು ಸುಮಾರು 70 ವರ್ಷ ಆಯಿತು. ಹಾಗಿರ್ಬೇಕಾದ್ರೆ ನಾವು ಎಲ್ಲಿಗೆ ಹೋಗ್ಲಿಕ್ಕೆ ಆಗುದಿಲ್ಲ. ನೀವು ಎಷ್ಟಾದರೂ ಬಂದು ಗಾಡಿ ಹತ್ತಿರ ಬನ್ನಿ, ಏನಾದರೂ ಮಾಡಿ, ನಾವು ಇನ್ಸೂರ್ ಕಟ್ತೀವಿ, ರೋಡ್ ಟ್ಯಾಕ್ಸ್ ಕಟ್ತೀವಿ, ಯಾರು ನಮ್ಮನ್ನು ಕೇಳುವಂಥದ್ದಿಲ್ಲ. ಇವ್ರು SI ASI PSI ಅಲ್ವಲ್ಲ, ಇವ್ರು ಕೇಳುವಂಥ ರೈಟ್ ಸರ್ ಕೊಟ್ಟಿದ್ದು. ಈಗ ನಾವು ಓಟ್ ಹಾಕ್ತೀವಿ, ಎಲ್ಲದೂ ಮಾಡ್ತೀವಿ, ಆಧಾರ್ ಕಾರ್ಡ್ ಇದೆ, ಎಲ್ಲ ಇದೆ. ಇವ್ರು ಆಧಾರ್ ಕಾರ್ಡ್ ತೋರಿಸಿದ್ದು ನೀನು ಇಲ್ಲಿ ಅವನಲ್ಲ, ಈ ಮುಲ್ಪಾದ ಹತ್ತಿ ಈ ಪೋ ಅಪ್ಪ ನಮ್ಮ ಒಡೆಗೆ ಹೋಗ್ನ ಹಂಚಾದ ಬಂದ್ಪನಾಗ ನಮ್ಮ ದಾಲಂದ್ರ ಪಾತ್ರ ನಮ್ಮ ಏತ ಅಣ್ಣ ತೊಂದರೆ ನಮ್ಮ ಒಂಜಾದ ಮನ್ಪುಗ ಈತ ಲೇಟ ಉಂದ ಆತಂದ್ರೆ ಎಂಗ್ಲು ಈತ ಸಮಯ ದಿಂಚಿ ಮೂಲ ಬೇನ ಒಂದಿಲ್ಲ ನಮ್ಮನ್ನೊಂದು ಎಟ್ಟೆ ರೀತಿ ನಿಕ್ಲೊಂದು ಒಂದು ಪಾತೆ ಒಂದು ಪತ್ತೊಂದು ಪೂರ ಇಪ್ಪುಲೆ ಎಂದು ಬಂಡ ಇಚ್ಚಿ ಈ ಪೋಡೆ ಅಪ್ಪ ನಾವು ಒಡೆಗದು ಹೋಗ್ನ ಅಂಚಾದ ಇಪ್ಪುನಾಗ ಸುಮಾರು ಸತಿ ಬಂಡೇರು ಕಾಲ್ ಆಗ್ತದೆ, ಏ ಇಪ್ಪು ಮಾರ ಈ ಅಕ್ಕನೊಟ್ಟು ಸೇರೊಚ್ಚು ನಿಕ್ಲು ಬತ್ತು ಮೂಲೆ ಸಟ್ಲ ಆಗ್ತಾರ ಅಂತ ಅಂಚಾದ ಬಂಡಾಗ ಸುಮಾರು ಒಂದು 10 15 20 ಯಾನ್ ಈ ತೆತ್ತರ ಬರಡು ಬಂದಿತ್ತು ನಾಡ ಮೂಲತಃ ಎನ್ನ ಆಸನ ಎಂಕೆನ್ನ ಊರ್ದಾಗ್ಲೇ ಇರ್ಲ ಸಪೋರ್ಟ್ ಮಂತಿಜೇನೆ. ಅಂಚಾದ ಇಪ್ಪುನ ನೀ ಕಾಪುಜಿ ಮಾರ ನಿಕ್ಕು ದಾಯಕ ಬೋಡು ಈ ತಿಂಗಳದ ಸಂಬಳಕ್ಕೆ ಕೈ ಪತ್ತು ನಾಯಿ ಉಂದೇ ಎನ್ನ ಪುತ್ತೂರು ತಾಲೂಕು ಡಾವಡು, ಸುಳ್ಯ ತಾಲೂಕು ಡಾವಡು, ಕೆಲವೊಂಜಿ ಓನರ್ ಪೂರ ಅಂದು ಪೂಜಿ ನಮ್ಮ ತೂಯರಾನಾಗ ಐನು ಬೆರ್ಲು ಸಮ ಪೂಜಿ, ಒಂಜಿ ಎತ್ತರ, ಒಂಜಿ ತಗ್ಗು, ಒಂಜಿ ಮಿತ್ತು ಸುಮಾರು ಇಪ್ಪುಜಿ. ಅಂಚಾದಿಪ್ಪುನ ಮಾತೆರ್ಲ ದೂರ ಸಾಧ್ಯ ಇಜ್ಜಿ ನಮ್ಮ. ಅಂಚಾದಿಪ್ಪುನ ಮಾತೆರ್ಲ ಪಟು ತಿಂತ, ಮಾತೆರ್ಲ ಪಟ ತಿನ್ನ ಪೂರೆಗ್ಲ ಒಂದು ಈ ಎಲ್ಲ ತುಳುನಾಡು ಎಲ್ಲ ಊರು ಬೇಕಾದಿಪ್ಪಡು, ಎಲ್ಲ ಊರು ಬೇಕಾದಿಪ್ಪಡು. ಈ ಎಲ್ಲ ತುಳುನಾಡು ಏರೆಗ್ಲ ಬಂಜಿದ ಬಡಗು, ಏರೆಗ್ಲ ಗೋಸ ಮಂತಿಜೇರು, ಏರೆಗ್ಲ ಒಂದು ಮಂತಿಜೇರು. ಅಂಚಾದಿಪ್ಪುನಾಗ ಮಾತೆಲ್ಲ ಒಗ್ಗಟ್ಟಾದ ಬೇಲೆ ಅಂತ. ಅಂಚಾದಿಪ್ಪ ನಿಕ್ಲ ಯೂನಿಯನ್ ದಕ್ಲೆಗ್ಲ ನಮ್ಮ ವಾ ಉಂದೇಗ್ಲ ಅಭ್ಯಂತರ ಇಜ್ಜಿ. ನಿಕ್ಲ ಯೂನಿಯನ್ ದಕ್ಲೆ ವಾ ಉಂದೇಗ್ಲ ಅಭ್ಯಂತರ ಇಜ್ಜಿ. ಅಂಚಾದಿಪ್ಪುನಾಗ ನಮಕ್ ಒಂಜಿ ಎಡ್ಡೆ ರೀತಿಯಲ್ಲಿ ಸಾದಿ ಮಂತು ಕೊರ್ದು ನಿಕ್ಲ ಒಂಜಿ ಒಂದು ಮಂತು ಕೊಡು. ಅಂಚಾದಿಪ್ಪುನ ಏನ ಗಿಡಪ್ಪುವೆ, ಇನ್ನ ಪತ್ತುವೆ, ಇನ್ನ ನೋಪುವೆ. ಆ ಏರು ಸುಪ್ರೀತಿ ಇರು, ಆಯ್ ರೈಟ್ಸ್ ಕೊರ್ರೆ ಇರು. ಆಯಡ ತೂಡಾಂಡ ಒಂಜೆ ಒಂಜಿ ಇಟ್ಟಾಚಿಗೆ ಒಂಜೆ ಒಂಜಿ ಟಿಪ್ಪಾರಿಗೆ ದಾಲೆ ಆಯ್ ಪಾತ್ರ ಅಂಚಿದ ರೈಟ್ಸ್. ಅಂಚಾದಿಪ್ಪುನ ಯಾನ್ ಪನ್ಪುನಾಡ ಏರಾದಿಪ್ಪಡು ಈ ಪುದಾರ್ ಪುರ ಮೆನ್ಷನ್ ಮಲ್ಪನ ಮಲ್ಲ ವಿಷಯ. ಯಾನ್ ಪನ್ಪುನಾಡ ಇಂಕ್ ಎನ್ನಡ ಬಂಡೇರಿ, ಏ ಬರಡ್ಚಿ ಮರೆ, ನಿಕ್ಕದಾಲ ಪ್ರಾಬ್ಲಮ್ ಇಜ್ಜಿ, ಈ ಎಂಕ್ಲ ಊರ್ದಾಯ ಅಂದ. ಊರ್ದಾಯ ಆದಿತ್ತನಾಂಡ ಅಪ್ಪಡ ಮುಲ್ಪ ಉಲ್ಪದಕ್ಲೆ ಕರ್ನಾಟಕದಕ್ಲತ ಕರ್ನಾಟಕ ಟ್ಯಾಕ್ಸ್ ಕಟ್ಟು ಬರತ್ತ, ಕೇರಳದಕ್ಲೆ ತಮಿಳ್ನಾಡುದಕ್ಲೆ ಪೂರ ಉಲ್ಲೇರು ಸರ್. ಕೇರಳದಕ್ಲೆ ತಮಿಳ್ನಾಡುದಕ್ಲೆ ಪೂರ ಉಲ್ಲೇರು. ಅಂಚಾದಿಪ್ಪುನಾಗ ಅಂದು ಓಕೆ, ನಮ್ಮ ಕರ್ನಾಟಕ ಗಾಡಿ ನಮ್ಮ ಬೆನ್ನೊಂದಿಪ್ಪುನಾಗ ನಿಕ್ಲು ಯೋಚನೆ ಅನ್ಕೊಡು. ಈ ಕೇರಳ, ತಮಿಳು, ತೆಲಂಗಾಣ, ಮಹಾರಾಷ್ಟ್ರ ಅಂಚಿದಕ್ಲು ಪೂರ ಬತ್ತ ನಂದು ನಮ್ಮ ಕರ್ನಾಟಕದ ನಿಕ್ಲು ಒಂದು ಮನ್ಪುನಾಡ ಬೋಡ್ಚಿ ಮಾರಿ ನಮ್ಮ ಗಾಡಿ ಇಲ್ಲ ಪಂಡ ಇಂಕ್ಲು ಒಗ್ಗಟ್ಟಪ್ಪ ದಾಯ್ತಾ. ಪ್ರತಿಯೊಂದು ವಿಷಯಕ್ಕೆ ಇಂಕ್ಲು ಒಗ್ಗಟ್ಟಪ್ಪ. ಅಂಚಾದಿಪ್ಪುನಾಗ ನಿಕ್ಲು ಪೂರ ಎಲ್ಲ ಒಂಜಿ ಅರ್ಥ ಮಾಡ್ತಂದು ಎಂಕ್ಲ ಎಲ್ಲ ಬದುಕೇರ ಬಿಡೋಡು. ಅಂಚಾದಿಪ್ಪುನಾಗ ಪೂರ ಬಂಡೆ ಏ ನಡ ಆಯ್ತು ಉಂಟು ಮಾರ, ನಿಕ್ಕು ದಾಯಕ ಬೋರ್ಡು ಅಧಿಕಾರ ಸಂಘ ಬೇತೆ ವಿಷಯ ನಿಕ್ಕು ದಾಯಕ ಬೋರ್ಡು. ಅಂಚಾದ ಯಾ ಈ ಮಟ್ಟು ಬರೋಣ, ಎನ್ನಡ ಒಂಜಿ ಇಟಾಚಿ ಉಂಟು, ಎನ್ನಡ ಒಂಜಿ ಟಿಪ್ಪರ್ ಉಂಟು, ಒಂಜಿ ಟ್ಯಾಕ್ಟ್ರಿ ಉಂಟು. ಅಂಚ ಎಂಕ್ ಈತ್ತು ಪೂರ ಮಲ್ಪೋಡ ಎಂಕ್ ಒಂಜಿ ಬ್ಯಾಕ್ ಹಾಸನದ. ಅಂಚಾದಿಪ್ಪುನ ಅಕ್ಲೆಲ್ಲ ದೂರ್ಜಿ, ನಮ್ಮ ಅಕ್ಲೆಲ್ಲ ದೂರ್ಜಿ. ಯಾನ್ ಪಟ್ನು ಮಾತೆಲ್ಲ ಪಟಕು ತಿನ್ಕಂದು ಪನ್ಪುನಂಚೆ ಎನ್ನ ಒಂಜಿ ಮನೋಭಾವನೆ. ಏತೆ ಅವಡ ಏರೇಗ್ಲ ನಮ್ಮ ಮೋಸ ಅನ್ಪುನವಡು, ಉಂದು ಮನ್ಪುನವಡು, ತರೆ ಹಾಕುನವಡು, ನಮ್ಮ ದಾಲ ಮನ್ಪಿಜ. ನಮ್ಮ ಮನ್ಪುನಡ ನಮ್ಮ ಹಕ್ಕು ನಮ್ಮ ಕೇಳೊಂದಿಲ್ಲ. ನಮ್ಮ ಒಲ್ಪಡಿಪ್ಪುನ ಕರ್ನಾಟಕ ಡಿಪ್ಪುನ ಕೆ ಒಂದುಡ್ದು ಕೆ 70 ಬಂಟ್ವಾಳ ನಂದು ಮೋಸ್ಟ್ ಅವ್ರಿಗೆ ಗೊತ್ತುಜಿ. 70ರಿಂದ ಆದಿಪ್ಪು. ಅಂಚಾದಿಪ್ಪುನ ಪ್ರತಿಯೊಂಜಿ ಗಾಡಿ ಇದು ಹಾಸನ ಅವಡು, ಹುಬ್ಬಳ್ಳಿ ಅವಡು, ಧಾರವಾಡ ಅವಡು, ತುಮಕೂರು ಅವಡು, ಬಾಗಲಕೋಟೆ ಅವಡು, ಸುಮಾರು ಗಾಡಿ ಉಂಟು ಮೂಲು. ಎಂಕು ತೋಡೋಣ ಪ್ರತಿಯೊಂದು ಗಾಡಿ ಒಂದೇ. ನಮ್ಮ ಮಕ್ಕಳು ಪೂರ ಹಾಕ್ಲು ಬೆನ್ನೇರ ಆಪುಜಿ ಬಂಡದು ಹೇರು ಬಂಡ. ಬಾಗಲಕೋಟೆ ಗಾಡಿ ಉಂಡು, ಹಾವೇರಿ ಗಾಡಿ ಉಂಡು, ಗದಗ ಉಂಡು, ಹಾಸನ ಜಿಲ್ಲೆ ಒಂಜೇ ಒಂಜಿ ಗಾಡಿ ಎತ್ತು ಮೂಲು. ಏರೆಲ್ಲ ದೂರನಾದ ಪ್ರತಿಯೊಂದು ಹಾಸನ ಗಾಡಿ ನಿಕ್ಲು ದಾಯ್ತ ಬಂದೊಂದು ಪಂಡ ನಿಕ್ಲು ಪೋಡು, ಅವಳು ಹೊಟ್ಟೆಗೆ ಪೋಡು. ನಮ್ಮ.
ಇನ್ನು ನಡೆಯೋದು ನಾನು ಯಾಕೆ ಹೇಳ್ತೇನೆ ಅಂತ ಹೇಳಿದ್ರೆ, ನ್ಯಾಯ ಧರ್ಮದಲ್ಲಿ ನಡಿಬೇಕು. ಅನ್ಯಾಯ ಏನು 20 ಈಗ.